ಏರಿಯಾ ಹೊಲಿಬೈಗ್ಯ ಈ ಏರಿಯಾ ಇದು ಸರಿ ಇಜ್ಜ ಇದು
ಈ ಏರಿಯಾ ಈ ಏರಿಯಾ ಇಕ್ಕಿಜ್ಜ ಇತ್ತೆ ಬರ್ತಾರೆ.
ಕೋಳಿ ಅನ್ನ ಮಾಡಲೇ, ಕೋಳಿ ಬಾಜೆ ತಿನ್ನಾಲೆ, ಮುದಿರನ್ನು ಬಾಯಿಗೆ ತುಂಬೇಲೆ.
ಏರಿ ಏರಿ ಏರಿಯಾ.
ಈಗ ಏರ್ತದೆ, ನಿಮ್ಮ ಒಂದು ತಿಂಗಳು ಹೋಗಲಿ, ಇಳಿ ಇಳಿ ಇಳಿಯಲೇ ಅಂತ ಕೊನೆಗೆ ಇಳಿತಾ ಇರ್ತದೆ. ಈಗ ಸಣ್ಣ ಚಳಿ ಉಂಟು, ತೊಂದರೆ ಇಲ್ಲ. ಬರ ಇಲ್ಲ, ತಗೊಂಡೋದ್ರಲ್ಲ ನೀವು ಒಂದು ಇಳು ಮರ ತಗೊಂಡು ಅವ್ರು ಕುಣಿತಾ ಇರ್ತಾರೆ. ಗೊತ್ತಿಲ್ಲ ನಿಮ್ಗೆ?
ಗೌರೀಶ, ನಿಧಾನ ನಿಧಾನ.
ಜಾಗ್ರತೆ, ಅಲ್ಲ ಮರೈತಿ, ನಿನಗೊಂದು ಬೇರೆ ಕೆಲಸ ಇಲ್ಲ ಕೇಳುತ್ತ?
ಏನು ವಾಸುಕಿ? ಯಾಕೆ?
ಒಂದ್ ನಾಲ್ಕು ಮಕ್ಕಳು ಇರ್ಲಿಕ್ಕಿಲ್ಲ, ಆ ಮಕ್ಕಳನ್ನೆಲ್ಲ ಒಟ್ಟು ಮಾಡ್ಕೊಳ್ಳೋದು, ಶುರು ಮಾಡುದು, ಹುಯ್ಯ ಹುಯ್ಯ ಹುಯ್ಯಾಲೇ ಅಂತ.
ಹ್ಮ್. ಹ. ಹ್ಮ್. ಹ್ಮ್.
ಪಾಪ ಸಣ್ಣ ಚಳಿ ಉಂಟೌದಾ, ಅದ್ರಲ್ಲಿ ಇವತ್ತೊಂದು ಸಣ್ಣ ಮಳೆ ಬರ್ತಾ ಉಂಟಪ್ಪ.
ಹ. ಹ್ಮ್.
ಈ ತಂಪು ಹೊತ್ತಿಗೆ ಮುಸ್ಕ್ ಹಾಕಿ ಮಲಗ್ತಿದ್ರು ಅವರೆಲ್ಲ, ಹೌದಾ?
ಹ್ಮ್.
ಅವ್ರು ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತೇ ಮಾರೈತಿ ನೀನು?
ಏ ವಾಸುಕಿ, ಪಾಪದವಳು ಅವಳು.
ವಾ ಯಾರೋ
ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ ಅವಳು.
ಹೌದಾ?
ಹಾ, ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ ನಿಂದು.
ಹಾ ಹಾ, ಏ ಸರಿ ಹೇಳೋ ಮಾರಾಯ, ಹೊರಗೆ ಅಪಾರ್ಥ ಆಗ್ತದೆ.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೀಯ ನಮ್ಮನ್ನು.
ಹಾ, ಗೊತ್ತಾಯ್ತಾ?
ಹ್ಮ್.
ನಿದ್ದೆ ಮಾಡ್ತಾ ಇರುವಾಗ ನಾನು ಎಬ್ಸ್ಕೊಂಡು ಬಂದು ಉಪದ್ರ ಕೊಡ್ತೆ, ಅವನಿಗೆ ಉಪದ್ರ ಆಗ್ತಾ ಉಂಟೀಗ.
ಹ್ಮ್. ಸಿಟ್ಟು.
ಯಾಕೆ ಹೇಳೋ?
ಹ್ಮ್.
ಅವ ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇಲ್ಲಿ ಬಂದದ್ದು, ಅವನ ಹೊಟ್ಟೆ ಪಾಡಿ ಬಂದಲ್ಲ ಪಾಪ.
ಹ್ಮ್.
ಹೌದಪ್ಪ, ನಾನು ಎಬ್ಸ್ಕೊಂಡು ಬರ್ತೇನೆ, ನಿಮಗೆಲ್ಲ ಉಪದ್ರ ಆಗ್ತದೆ. ಈಗ ನಿಮಗೆ ಉಪದ್ರ ಅನ್ನಿಸಿದ್ರು ಇದೇ ಕ್ಷೇತ್ರದಲ್ಲಿ ಮುಂದೆ ಇದ್ರೆ 10 ವರ್ಷ ನಂತರ ನಿನಗೆ ಅರ್ಥ ಆಗ್ತದೆ, ಅವ ಅವತ್ತು ಉಪದ್ರ ಕೊಟ್ಟದ್ರಿಂದ ಇವತ್ತು ನನಗಿಲ್ಲ ಅನ್ನ ಸಿಗ್ತಾ ಉಂಟು ಅಂತ.
ಹ್ಮ್.
ಇದು ಯಾರ್ಯಾರ ಅನುಭವ ನಾನು ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು.
ಮತ್ತೆ? ಹ್ಮ್.
ನಿಜವಾಗಿ ನಿಮ್ಗೆಲ್ಲ ಯೋಗ ಮಕ್ಕಳೇ, ಈಗ ಯಾವ ರಗಳಿಯೇ ಇಲ್ಲ.
ಯಾಕೆ? ಹ.
ಮೊದ್ಲೆಲ್ಲ ನೋಡ್ಬೇಕು, ಮಲಗುದ ಕತೆ ಬಿಡಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಕಣ್ಣು ಕೂರದ ತಕ್ಷಣ ಒಂದ್ ತಮ್ಗೆ ನೀರು ಬಂತಂತಲೇ ಲೆಕ್ಕ
ಹೌದಾ?
ಮುಖಕ್ಕೆ.
ಹ್ಮ್.
ಎಂತಕ್ ಬಂದ ಇಲ್ಲಿಗೆ, ಇದಕ್ಕೆ ಬಂದನ? ಆದ್ರೆ ಹೋಗಿ ಮನೆಗೆ, ಇದ್ರ ನೋಡಲ್ಲಿ ಈಗ ಹೇಳ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ಆವಾಗ ನಮಗ ಅನ್ಸೋದು, ಒಳಗಿಂದ ಬೈಕೊಳ್ಳೋದು ನಾವು, ಯಾಕೊಂದು ಉಪದ್ರ ಕೊಡ್ತಪ್ಪ, ಮಲಗ್ಲಿಕ್ಕೂ ಬಿಡುದಿಲ್ಲ ಹಾಗೆ ಹೀಗೆ ಅಂತ ಮನಸ್ಸೆಲ್ಲ ಬೈಕೊಳ್ತಾ ಇದ್ವಿ.
ಏನು? ಹ. ಹ್ಮ್. ಹ್ಮ್.
ಈಗ ಅನಿಸೋದು, ಆವತ್ತರ ಮುಖಕ್ಕೆ ನೀರ್ ಹಾಕಿ ಮುಂದೆ ಕಳಿಸದೇ ಇದ್ರೆ ಇವತ್ತು ನಾನು ಈ ಮಟ್ಟದಲ್ಲಿ ಬೆಳೀತಿರ್ಲಿಕ್ಕಾಗಿತ್ತು.
ಏನು? ಹ್ಮ್.